ನೀವುಗಳು ನಿಮ್ಮ ವಿದ್ಯಾಭ್ಯಾಸದ ಹಂತದಲ್ಲಿ ಪ್ರೀತಿ ಪ್ರೇಮ ಮಾಡ್ಬೇಕಾ ಮಾಡಿ. ಮುಸ್ಲಿಂ ಹುಡುಗಿ ಜೊತೆ ಮಾಡ್ತೀರಾ ಮಾಡಿ, ಹಿಂದೂ ಹುಡುಗಿ ಜೊತೆ ಪ್ರೀತಿ ಪ್ರೇಮ ಮಾಡ್ತೀರಾ ಮಾಡಿ, ಕ್ರಿಶ್ಚಿಯನ್ ಹೆಣ್ಮಗಳ ಜೊತೆಲಿ ನೀವು ಸಂಬಂಧ ಬೆಳೆಸ್ತೀರಾ ಬೇಡಿ. ಆದ್ರೆ ಆ ಹೆಣ್ಣು ಮಕ್ಕಳನ್ನ ಬಾಳಿಸಿ. ನನಗೆ ನಿಮ್ಮಿಂದ ಉತ್ತರ ಬೇಕಾಗಿದೆ, ಯಾಕೆಂದ್ರೆ ನನಗೆ ಸಮಾಜ ಗೋಡೆಗೆ ಒತ್ತರಿಸ್ತಾ ಇದೆ. ಈ ಮುಸ್ಲಿಂ ಸಮುದಾಯದಲ್ಲಿ ಯಾರು ಹಿರಿಯರಿಲ್ವಾ, ಯಾರು ಸರಿಯಾಗಿ ಆಲೋಚನೆ ಮಾಡೋರಿಲ್ವಾ, ಅವರ ಯುವಕರನ್ನ ಯಾಕೆ ದಾರಿಗೆ ತರ್ತಾ ಇಲ್ಲ, ಯಾಕೆ ಅವ್ರ ಜೊತೆ ಸಂವಾದ ನಡೆಸ್ತಾ ಇಲ್ಲ ಅಂತ ನನ್ನಂತ ಅನೇಕ ಜನರನ್ನ ಗೋಡೆಗೆ ಒತ್ತರಿಸ್ತಾ ಇದ್ದಾರೆ. ನಾನು ನಿಜವಾಗಿ ನೋಡೋದಾದ್ರೆ ನಿನ್ನೆ ಮತ್ತು ಇವತ್ತು 2 ದಿನ ಕೂಡ ಇಲ್ಲಿ ಇರ್ಬೇಕಿತ್ತು ಕಾರ್ಯಕ್ರಮದಲ್ಲಿ. ಆದರೆ ಅನಿವಾರ್ಯ ಕಾರಣದಿಂದ ಇನ್ನೊಂದು ಕಾರ್ಯಕ್ರಮ ಬಂದಿದ್ರಿಂದ ನಾನು HL ಪುಷ್ಪರವರ ಅನುಮತಿಯನ್ನ ಪಡೆದು ಆ ಕಾರ್ಯಕ್ರಮವನ್ನ ನಾನು ಅದರಲ್ಲಿ ಭಾಗವಹಿಸಿ ಇಲ್ಲಿಗೆ ಮರಳಿ ಇವತ್ತು ಬಂದೆ. ಆದ್ರೆ ಇಲ್ಲಿ ಬಂದಾಗ ನನ್ಗನ್ಸಿದ್ದು ಅಂತ ಹೇಳಿದ್ರೆ, ಎಲ್ಲ ಹೆಣ್ಮಕ್ಳಿದ್ರು, ನನ್ನ ಹಳೆಯ ಗೆಳತಿಯರಿದ್ರು, ಹೊಸ ಮುಖಗಳಿದ್ವು. ಆದ್ರೆ ನನ್ಗೆ ಹೇಗ್ ಅನ್ನಿಸ್ತು ಅಂದ್ರೆ ಒಂಥರ ತವ್ರ ಮನೆಗೆ ಬಂದಂಗೆ ಅನ್ನಿಸ್ತು. ಅಷ್ಟು ಖುಷಿ ಆಯ್ತು ನನಗೆ. ಯಾಕೆಂದ್ರೆ ಎಲ್ಲರಲ್ಲೂ ಕೂಡ ಒಂದು ರೀತಿಯ ಆ ಪ್ರೀತಿಯ ಭಾವ ಒಂದು ಉಕ್ಕು ಬಂತಲ್ಲ ಎಲ್ಲರ ಭೇಟಿಯಲ್ಲಿ, ಅದು ನನಗೆ ಬಹಳ ಸಂತೋಷವನ್ನ ಕೊಡ್ತು. ಅಷ್ಟೇ ಅಲ್ಲದೆ ನಿನ್ನೆ ನಾನು ಎಲ್ಲಿ ದಾವಣಗೆರೆಯಲ್ಲಿದ್ದೆ, ಅಲ್ಲಿ ಕೂಡ ನಮ್ಮ ಬಹಳ ಕಾಲದ ಹಿಂದಿನ ಮಿತ್ರರು ಮನೆಗೆ ಕರೆದ್ರು. ನಾವು ಬೇಡ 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 ಅಂದ್ರು ಊಟಕ್ಕಿಟ್ರು, ಮಡಿಲಕ್ಕಿ ಕೊಟ್ರು, ಕುಬ್ಸ ಕೊಟ್ರು. ಯಾಕೆ ಈ ತರ ಪ್ರೀತಿ ಮಾಡ್ತಾ ಇದ್ದಾರೆ? ಈ ಒಂದು ರೀತಿಯ ವಿಷಯುಕ್ತವಾದಂತಹ ಸನ್ನಿವೇಶದಲ್ಲಿ ಒಬ್ಬರ ನಡುವೆ ಒಬ್ಬರನ್ನ ಒಡೆದು ಏನೋ ಸಾಧನೆ ಮಾಡ್ತೀವಿ ಅನ್ನತಕ್ಕಂಥ ಒಂದು ಈ ಒಂದು ಪರಿಸ್ಥಿತಿಯಲ್ಲಿ ಯಾಕೆ ಎಷ್ಟೊಂದು ಆತ್ಮೀಯತೆಯಿಂದ ಈ ಬೆಸುಗೆಯನ್ನ ತೋರಿಸ್ತಾ ಇದ್ದಾರೆ ಈ ಹೆಣ್ಮಕ್ಳು, ಈ ಜನ, ಆ ಕುಟುಂಬಗಳು ಅಂತ ನನಗೆ ಕಣ್ಣಲ್ಲೇ ನೀರ್ ಬಂತು ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ ಈ ಒಂದು ಪ್ರೀತಿಯ ಒಂದು ಇಡೀ ಒಂದು ಬಿಂದಿಗೆ ಹಾಲಿಗೆ 4-5 ನಿಂಬೆ ಹುಳಿಯನ್ನ ತೊಟ್ಟಕ್ಕಿಸ್ದ ಹಾಗೆ ಇವತ್ತು ಸುಳ್ಳು ಸುದ್ದಿಗಳು ಬರ್ತಾ ಇವೆ, ಜನಗಳನ್ನ ಒಡಿತಾ ಇದ್ದಾರೆ, ಮನಸ್ಸುಗಳನ್ನ ಒಡಿತಾ ಇದ್ದಾರೆ, ಹಾಲಾಹಲ ಆಗ್ತಾ ಇದೆ, ಕೋಮುವಾದದ ಮೂಲಕ ಅಧಿಕಾರವನ್ನ ಪಡ್ಕೋಬೇಕು ಅನ್ನತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಕೂಡ ಅನ್ಕೊಳ್ತೀನಿ, ಎಲ್ಲೋ ಒಂದ್ ಕಡೆ ದ್ವೇಷ ಮಾಡ್ಬೇಕು, ಎಲ್ಲೋ ಒಂದ್ ಕಡೆ ದ್ವೇಷ ಸಾಧನೆ ಮಾಡ್ಬೇಕು, ಎಲ್ಲೋ ಒಂದ್ ಕಡೆ ಸುಳ್ಳು ಸುದ್ದಿಯನ್ನ ಹರಡಬೇಕು ಅಂತ ಹೇಳ್ಬಿಟ್ಟು. ಆದ್ರೆ ಖಂಡಿತವಾಗಿಯೂ ಅದು ನನ್ನ ಕೈಯಿಂದ ಸಾಧ್ಯ ಆಗೋದಿಲ್ಲ ಅಂತ ಅನ್ಸಿದ್ದಕ್ಕೆ ಅದೆಲ್ಲವನ್ನ ನಿಮ್ಮ ಎದುರಿಗೆ ತೋಡ್ಕೊಳ್ತಾ ಇದ್ದೀನಲ್ಲ, ಅದೇ ಮುಖ್ಯ ಆಗ್ತಾ ಇದೆ. ನೋಡಿ, ಮೊನ್ನೆ ಶನಿವಾರ ನಾನು ಅಲ್ಲಿದ್ದೆ, ಶುಕ್ರವಾರ ಹಾಸನದಲ್ಲಿ ಒಂದು ಇಫ್ತಾರ್ ಪಾರ್ಟಿಯನ್ನ ಮಾಡಿದ್ರು. ಅಲ್ಲಿ ಇದ್ದಂತಹ ಅನೇಕ ವೈದ್ಯಕೀಯ ಕಾಲೇಜುಗಳ ಮುಸ್ಲಿಂ ವಿದ್ಯಾರ್ಥಿಗಳು ಇಫ್ತಾರ್ ಕೂಟವನ್ನ ಒಂದು ನನ್ನನ್ನ ಆಹ್ವಾನ ಮಾಡಿದ್ರು. ಇಫ್ತಾರ್ ಕೂಟದಲ್ಲಿ ನಾನು ಹೋಗಿ ಅವ್ರಿಗೇನ್ ಹೇಳಿದ್ರೆ, ನೋಡಿ ನೀವುಗಳೆಲ್ಲ ಮುಂದೆ ವೈದ್ಯರಾಗ್ತಕ್ಕಂಥವ್ರು, ಈಗ ವಿದ್ಯಾರ್ಥಿಗಳು, ನಿಮ್ಮ ಎದುರಿಗೆ ಒಂದು ಸಮಾಜಕ್ಕೆ ಸೇವೆ ಸಲ್ಲಿಸ್ಬೇಕಂತ ಒಂದು ಸಂಕಲ್ಪ ಇದೆ. ಆದ್ರೆ ನಾನು ಅವ್ರಿಗೆ ಕೇಳಿದೆ, ನೀವುಗಳು ನಿಮ್ಮ ವಿದ್ಯಾಭ್ಯಾಸದ ಹಂತದಲ್ಲಿ ಪ್ರೀತಿ ಪ್ರೇಮ ಮಾಡ್ಬೇಕಾ ಮಾಡಿ, ಮುಸ್ಲಿಂ ಹುಡುಗಿ ಜೊತೆ ಮಾಡ್ತೀರಾ ಮಾಡಿ, ಹಿಂದೂ ಹುಡುಗಿ ಜೊತೆ ಪ್ರೀತಿ ಪ್ರೇಮ ಮಾಡ್ತೀರಾ ಮಾಡಿ, ಕ್ರಿಶ್ಚಿಯನ್ ಹೆಣ್ಮಗಳ ಜೊತೆಲಿ ನೀವು ಸಂಬಂಧ ಬೆಳೆಸ್ತೀರಾ ಬೇಡಿ, ಆದ್ರೆ ಆ ಹೆಣ್ಣು ಮಕ್ಕಳನ್ನ ಬಾಳಿಸಿ. ನನ್ಗೆ ನಿಮ್ಮಿಂದ ಉತ್ತರ ಬೇಕಾಗಿದೆ, ಯಾಕೆಂದ್ರೆ ನನಗೆ ಸಮಾಜ ಗೋಡೆಗೆ ಒತ್ತರಿಸ್ತಾ ಇದೆ. ಈ ಮುಸ್ಲಿಂ ಸಮುದಾಯದಲ್ಲಿ ಯಾರು ಹಿರಿಯರಿಲ್ವಾ, ಯಾರು ಸರಿಯಾಗಿ ಆಲೋಚನೆ ಮಾಡೋರಿಲ್ವಾ, ಅವರ ಯುವಕರನ್ನ ಯಾಕೆ ದಾರಿಗೆ ತರ್ತಾ ಇಲ್ಲ, ಯಾಕೆ ಅವ್ರ ಜೊತೆ ಸಂವಾದ ನಡೆಸ್ತಾ ಇಲ್ಲ ಅಂತ ನನ್ನಂತ ಅನೇಕ ಜನರನ್ನ ಗೋಡೆಗೆ ಒತ್ತರಿಸ್ತಾ ಇದ್ದಾರೆ. ಹೀಗಾಗಿ ಈಗ ನಾನು ನಿಮ್ಮ ಎದುರಿಗೆ ಪ್ರಶ್ನೆ ಕೇಳಲೇಬೇಕಾಗಿದೆ. ನೀವೆಲ್ಲ ಇಷ್ಟು ಸಭ್ಯವಾಗಿ ಸಂಯಮದಿಂದ ಇಲ್ಲಿ ನಡ್ಕೊಳ್ತಾ ಇದ್ದೀರಿ, ನಿಮ್ಮ ಪೈಕಿ ಯಾಕೆ ಒಬ್ಬ ಫಯಾಜ್ ಬಂದ, ಯಾಕೆ ಒಬ್ಬ ನಯಾಜ್ ಬಂದ? ಈ ಫಯಾಜ್ ಮತ್ತು ನಯಾಜ್ ದೆಸೆಯಿಂದ ನಾನ್ ಯಾಕೆ ಗೋಡೆ ಗೊತ್ತರ್ಸ್ಕೋಬೇಕು, ನಾನ್ ಯಾಕೆ ಒಂದು ಉತ್ತರ ಕೊಡ್ಬೇಕಾದಂತ ಜವಾಬ್ದಾರಿ ನನ್ನ ಮೇಲೆ ಯಾಕೆ ಬಂತು? ನಾನು Banu Mushtaq Banu ಮುಷ್ತಾಕೆ ಹೊರತು ನನಗೆ ಈ ಜವಾಬ್ದಾರಿಗಳನ್ನ ಯಾಕೆ ಹೊರಿಸ್ತಾ ಇದ್ದೀರಿ? ಇದಕ್ಕೆ ನಿಮ್ಮಿಂದ ನನಗೆ ಉತ್ತರ ಬೇಕು, ನೀವು ನಿಮ್ಮಲ್ಲಿ ಇದನ್ನ ಅನ್ವೇಷಣೆ ಮಾಡಿ ನನಗೆ ಉತ್ತರ ಕೊಡಿ ಅಂತ ಕೇಳಿದ್ದೀನಿ ನಾನು. ಈ ಸಂದರ್ಭದಲ್ಲಿ ನನಗೆ ಅವ್ರಿಗೆ ಆ ಮಾತು ಹೇಳ್ಬೇಕಾದ್ರೆ ನನ್ಗನ್ನಿಸ್ತು, ನಾವು ಲೇಖಕಿಯರು ನನ್ನನ್ನು ಸೇರಿದ ಹಾಗೆ ಅಥವಾ ನಾನೇ ಬಾನು ಮುಷ್ತಾಕ್ ಆಗಿ ಯಾಕೆ ಕೋಮುವಾದದ ವಿರುದ್ಧ ಬರೀತಾ ಇಲ್ಲ, ಯಾಕೆ ಕೋಮುವಾದದ ವಿರುದ್ಧ ಮಾತಾಡ್ತಾ ಇಲ್ಲ, ಯಾಕೆ ಕೋಮುವಾದದ ವಿರುದ್ಧ ನನ್ನ ಅನಿಸಿಕೆಗಳನ್ನ ಬಹಿರಂಗವಾಗಿ ಹೇಳಿ ಅದನ್ನು ಯಾಕೆ ನಾನು ದಾಖಲಿಸ್ತಾ ಇಲ್ಲ, ಅಂದ್ರೆ ಯಾಕೆ ಮಾಡ್ತಾ ಇಲ್ಲ ಅದನ್ನ, ಅಥವಾ ಮಾಡ್ತಾ ಇದ್ದೀವಾ, ಎಷ್ಟು ಮಟ್ಟಿಗೆ ಮಾಡ್ತಾ ಇದ್ದೀವಿ, ಇದನ್ನ ತಿಳ್ಕೊಳ್ಳಿಕ್ಕೆ ನಮ್ಮ ಈ ತರದ ಸಮಾವೇಶಗಳು ಒಂದು ಬಹಳ ಅವಶ್ಯಕವಾದಂತಹ ಒಂದು ಫೋರಂ ಆಗ್ತವೆ. ಸ್ನೇಹಿತರೆ, ನಾನು ದೀರ್ಘವಾಗಿ ಮಾತಾಡೋದಿಲ್ಲ, 15 ನಿಮಿಷಕ್ಕೆ ನಾನು ಕೊಟ್ಟಿದ್ದಾರೆ, ನಾನು ಅದನ್ನ ಗೌರವಿಸ್ತೀನಿ. ಹೀಗಾಗಿ ನಾನು ವಿವರಗಳನ್ನ ಕೊಡ್ತಾ ಹೋಗುದಿಲ್ಲ, ಕೆಲವು ಪಾಯಿಂಟ್ಸ್ಗಳನ್ನ ಮಾತ್ರ ಮಾತಾಡ್ತೀನಿ. ಕೆಲವು ಈ ಸಮಾಜದಲ್ಲಿ ಮಹಿಳೆಯಾಗಿ ಒಬ್ಬ ವ್ಯಕ್ತಿ ಮತ್ತು ಲೇಖಕಿಯಾಗಿ ಒಬ್ಬ ವ್ಯಕ್ತಿ ಮುಟ್ಟಬಾರದ ಮೂರು ವಸ್ತುಗಳಿವೆ. ಅದರಲ್ಲಿ ಲೈಂಗಿಕ ಅಭಿವ್ಯಕ್ತಿ, ರಾಜಕಾರಣ ಮತ್ತು ಧರ್ಮ, ಇವು ಮೂರುಗಳನ್ನು ಕೂಡ ಮುಟ್ಟಬಾರದು. ನೀವು ಮುಟ್ಟಿದ್ರೆ ನಿಮಗೆ ನಾವು ಪನಿಷ್ ಮಾಡ್ತೀವಿ ಅನ್ನತಕ್ಕಂಥ ಒಂದು ಅಲಿಖಿತವಾದಂಥ ಒಂದು ವಾದ ಶಾಸನ ಈ ಸಮಾಜದಿಂದ ಇದೆ.
ನಾವು ಇವುಗಳನ್ನ ಮುಟ್ಟಬೇಕೋ ಬೇಡವೋ, ಇವುಗಳ ಬಗ್ಗೆ ಪರಿಶೀಲನೆ ನಡೆಸ್ಬೇಕೋ ಬೇಡವೋ, ಇವುಗಳ ಜೊತೆಲಿ ನಾವು ಮುಖಾಮುಖಿ ಆಗ್ಬೇಕೋ ಬೇಡವೋ, ಇವುಗಳ ಬಗ್ಗೆ ನಾವು ಸಂವಾದ ಮಾಡ್ಬೇಕೋ ಬೇಡವೋ, ಇವುಗಳನ್ನು ನಮ್ಮ ಮುಂದಿನ ದಿನಗಳಲ್ಲಿ ನಾವು ಚರ್ಚೆ ಮಾಡ್ಬೇಕಾಗಿದೆ. ಈ ಬಗ್ಗೆ ನಾವು ದೃಢವಾದಂಥ ಒಂದು ನಿಲುವನ್ನ ನಾವು ಪಡ್ಕೋಬೇಕಾಗಿದೆ. ಇನ್ನೊಂದು ಅಂಶವನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. 2005ರಲ್ಲಿ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಅನ್ನೋದು ಇಡೀ ನಮ್ಮ ಭಾರತ ದೇಶದಲ್ಲಿ ಜಾರಿ ಆಯಿತು. ಅದನ್ನ ಇವತ್ತು ನಾವು ಕೋರ್ಟ್ಗಳಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಬ್ಬ ಪುರುಷ ಕುಟುಂಬದ ವಲಯದಲ್ಲಿ ಒಬ್ಬ ಹೆಣ್ಣು ಮಗಳ ಮೇಲೆ ಉಂಟು ಮಾಡಬಹುದಾದಂತಹ ಕ್ರೌರ್ಯದ 6 ವಿಧಗಳನ್ನ ಹೇಳ್ತಾರೆ. ಒಂದು ಮಾನಸಿಕ, ಇನ್ನೊಂದು ದೈಹಿಕ, ಒಂದು ಭಾವನಾತ್ಮಕ, ಒಂದು ಶಾಬ್ದಿಕ, ಮತ್ತೊಂದು ಲೈಂಗಿಕ ಮತ್ತು ಆರ್ಥಿಕ. ಲೈಂಗಿಕ ಮತ್ತು ಆರ್ಥಿಕ ಇವುಗಳನ್ನ ಬಿಡೋಣ. ಭಾವನಾತ್ಮಕ ಮತ್ತು ಶಾಬ್ದಿಕ ಹಿಂಸೆ ಅನ್ನೋದು ಏನು ಅಂತ ಲೀಗಲ್ ಅಲ್ಲಿ ಏನು ಇಂಟರ್ಪ್ರಿಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಬ್ಬ ಹೆಂಡತಿ ಕರಿ ಬಣ್ಣದೊಳಗಿದ್ರೆ ಅವಳನ್ನ ಯಾಕೆ ಕರಿನಿಂಗಿ ಅಂತ ಕರೆಯುವಂಗಿಲ್ಲ. ಒಬ್ಳು ದಪ್ಪ ಇದ್ರೆ ಗಂಡ ಆದವನ ಅವಳನ್ನ ಯಾಕೆ ಡುಮ್ಮಿಯಾಗಿದ್ಯಾ ಅಂತ ಕರೆಯುವಂಗಿಲ್ಲ. He cannot call her names. ಅದು ಅಫೆನ್ಸ್ ಆಗತ್ತೆ, ಕೌಟುಂಬಿಕ ದೌರ್ಜನ್ಯ ಆಗತ್ತೆ. ನೋಡಿ, ಮುಚ್ಚುಮರೆಯಲ್ಲಿ ಒಂದು ಕುಟುಂಬದ ವಲಯದಲ್ಲಿ ನಡೆಯಬಹುದಾದಂಥ ಇಂಥ ಮಾತುಕತೆಗಳನ್ನ ಕಾನೂನು ನಿಷಿದ್ಧಗೊಳಿಸಿದಾಗ ಬಹಿರಂಗವಾಗಿ, ಸಾರ್ವಜನಿಕವಾಗಿ, ಸಾರ್ವಜನಿಕ ಸೇವೆಯಲ್ಲಿ ತೊಡಗಿರುವವರಿಗೆ, ರಾಜಕಾರಣದಲ್ಲಿ ತೊಡಗಿರ್ತಕ್ಕಂಥ ಮಹಿಳೆಯರಿಗೆ ಬಹಿರಂಗವಾಗಿ ವೇಶ್ಯೆ ಅಂತ ಕರಿಬೋದಾ? ಆಕೆ ಕ್ಯಾರೆಕ್ಟರ್ ಅಸಾಸಿನೇಟ್ ಮಾಡ್ಬೋದಾ? ಅವಳ ಬಗ್ಗೆ ಇಲ್ಲ ಸಲ್ಲದ ಒಂದು ಕೂಗನ್ನ ಎಬ್ಬಿಸ್ಬೋದಾ? ಆಕೆಯನ್ನ ನಿಂದಿಸ್ಬೋದಾ ಸಾರ್ವಜನಿಕವಾಗಿ? ಇದಕ್ಕೆ ಏನ್ ಮಾಡ್ಬೇಕು ನಾವು? ಮಾಡ್ಬೇಕಾದಾದ್ರು ಏನು? ಇದನ್ನ ನಾವು ಪ್ರಶ್ನೆ ಮಾಡಬಾರ್ದಾ? ಕೌಟುಂಬಿಕ ವಲಯದಲ್ಲಿ ಕಾನೂನು ತಂದಿದ್ದೀರಿ, ಸಾರ್ವಜನಿಕ ವಲಯದಲ್ಲಿ ಒಬ್ಬ ಹೆಣ್ಣುಮಗಳಿಗೆ ಈ ತರದ ನೇಮ್ ಕಾಲಿಂಗ್ ಇರಬಾರ್ದು, ಆಕೆ ಅವಹೇಳನ ಮಾಡಬಾರ್ದು, ಆಕೆಗೆ ಹಿಂಸೆ ಮಾಡಬಾರ್ದು ಅಂತ ಕಾನೂನು ಬರ್ಬೇಕು ಅಂತ ನಾವು ಒತ್ತಾಯ ಮಾಡಕ್ ಆಗೋದಿಲ್ವಾ? ಆ ಕಾನೂನು ತರಿಸಿ ಇವರೆಲ್ಲರ ಬಾಯಿ ಬಡಿಲಿಕ್ಕಾಗೋದಿಲ್ವಾ? ನನ್ನ ಬೇರೆದೇ ಇದೆ ಅಭಿಪ್ರಾಯ. ಏನು ಅಂತ ಹೇಳಿದ್ರೆ, ನಾನು ಈ ಬಗ್ಗೆ ಒಂದು ಕತೆ ಕೂಡ ಬರ್ದಿದ್ದೀನಿ. ಯಾರು ಒಬ್ಬ ಹೆಣ್ಣು ಮಗಳನ್ನ ಸಮಾಜದ ಅಧೀನದಲ್ಲಿ ಇಡಿಸ್ಬೇಕು ಅಂತಲೇ ಒಂದು ಸಾವಿರಾರು ವರ್ಷಗಳಿಂದ ಪ್ರಯತ್ನ ಮಾಡ್ಕೊಂಡು ಬಂದಿದಾರೋ ಅವರಿಂದ ನಾವ್ ಯಾಕ್ರಿ ಗುಡ್ ಗರ್ಲ್ ಅಂತ ನಾವು ಸರ್ಟಿಫಿಕೇಟ್ ತಗೋಬೇಕು? Let me be a bad girl, I don't care. ಈ ಒಂದು ಇದೆಯಲ್ಲ, ವ್ಯಾಲಿಡೇಷನ್ ಇದೆಯಲ್ಲ, ಯಾರು ನಮ್ಮನ್ನ ಹಿಂಸೆಗೆ ಗುರಿಪಡಿಸ್ತಾರೆ, ಯಾರು ನೋವು ಮಾಡ್ತಾರೆ, ಯಾರು ನಮ್ಮನ್ನ ತಿರಸ್ಕಾರ ಮಾಡ್ತಾರೆ, ಅವರೇ ನಮ್ಗೆ ಯಾಕಪ್ಪ ಸರ್ಟಿಫಿಕೇಟ್ ಕೊಡ್ಬೇಕು? Banu mushtaq ಒಳ್ಳೆಯವಳು ಅಂದ್ರೆ ಏನು, ಕೆಟ್ಟವಳು ಅಂದ್ರೆ ಹೌದು ನನ್ ಕೆಟ್ಟವಳೆ, ನಡಿ ನಿನ್ ಕೆಲ್ಸ ನೀನ್ ನೋಡು ಅನ್ನೋಷ್ಟು ಧಾರ್ಷ್ಟ್ಯ ಛಾತಿ ನಮ್ಗೆ ಇರ್ಬೇಕಾಗತ್ತಲ್ಲ. ಅದನ್ನ ನಾವು ಈ ಬರವಣಿಗೆಯ ಮೂಲಕ ಈ ಗುಡ್ ಗರ್ಲ್ ಸಿಂಡ್ರೋಮ್ ಬೇಡ ನಮ್ಗೆ, ಯಾಕೆ ಬೇಕು? ಯಾರೋ ಗುಡ್ ಗರ್ಲ್ ಅಂತ ಹೇಳಿ ನಮ್ ಬೆಂತಟ್ಟು ಏನಾಗ್ಬೇಕು? Yes, let me admit, ನಾನು ಅದೇ ಸಚಿವೆ ನಿಂಬಾಳ್ಕರ್ ಅವರು ಕಣ್ಣೀರ್ ಹಾಕಿದಾಗ ಅದೇ ನಾನು ಫೇಸ್ಬುಕ್ ಅಲ್ಲಿ ಬಹಿರಂಗವಾಗಿ ಅವ್ರಿಗೆ ಪತ್ರ ಬರ್ದೆ, ನಿಮ್ಮಂಥ ಸ್ಥಾನಮಾನ ಇರ್ತಕ್ಕಂಥ ಮಹಿಳೆಯರೇ ಕಣ್ಣೀರ್ ಹಾಕಿದ್ರೆ ನಮ್ಮಂಥ ಬೀದಿ ಕಾಳಗ ಮಾಡ್ತಿರ್ತಕ್ಕಂಥ ನಮ್ಮಂಥ ಹೆಣ್ಮಕ್ಳ ಪಾಡ್ ಏನಾಗ್ಬೇಕು? ನೀವು ನಿಮ್ಮ ಕಣ್ಣೀರನ್ನ ಕಿತ್ತೆಸಿರಿ, ಬೇ ಬ್ರೇವ್. ನೀವು ಯಾವ ರೀತಿ ಅದನ್ನ ನೀವು ಎದುರಿಸ್ಬೇಕು ಆ ತರ ಎದುರಿಸಿ ಅನ್ನತಕ್ಕಂಥ ನಾನು ಓಪನ್ ಲೆಟರ್ ಅನ್ನೇ ಬರ್ದೆ. ಬಹಳಷ್ಟು ಜನ ಹೆಣ್ಮಕ್ಳನ್ನ ಓದಿದ್ದಾರೆ, ಬಹಳಷ್ಟು ಜನ ನನಗೆ ಕಂಗ್ರ್ಯಾಚುಲೇಟ್ ಮಾಡಿದ್ದಾರೆ. ಸ್ನೇಹಿತರೆ, ನಾನು ಮುಂದೆ ಹೇಳ್ತಕ್ಕಂಥ ಒಂದು ವಿಷಯ ಅಂತ ಹೇಳಿದ್ರೆ, ನಾವು ಕೋಮುವಾದದ ಬಗ್ಗೆ ಬರಿಬೇಕು. ನಾವು ಮಹಿಳೆಯನ್ನ ಸಾರ್ವಜನಿಕವಾಗಿ ಬೈಗಳಕ್ಕೆ ಗುರಿ ಮಾಡ್ತಾರಲ್ಲ, ಅದ್ರ ಬಗ್ಗೆ ಬರೀಲೇಬೇಕು, ಅರಿವನ್ನು ಮೂಡಿಸ್ಬೇಕು, ಮತ್ತೆ ಇದಕ್ಕೆ ಕಾನೂನನ್ನ ಮಾಡ್ಬೇಕು ಅಂತ ಕೇಳ್ಬೇಕು. ಆ ಕಾನೂನನ್ನ ನಾವು ಎಕ್ಸಿಕ್ಯೂಟ್ ಕೂಡ ಮಾಡ್ಲೇಬೇಕಾಗತ್ತೆ. ನೋಡಿ, ಒಂದು ಇಡೀ ಜಾಗತಿಕ ಮಟ್ಟದಲ್ಲಿ ಸಂತೃಪ್ತಿ ಕುರಿತ 2025ನೇ ಸಾಲಿನ ಜಾಗತಿಕ ವರದಿ ಮೊನ್ನೆ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿದೆ. ಆ ಮೇರೆಗೆ ಭಾರತ ಎಷ್ಟನೇ ಸ್ಥಾನ ಇರ್ಬೋದು? 125 ದೇಶಗಳದು, ಅದರಲ್ಲಿ ಭಾರತ ಎಷ್ಟನೇ ಸ್ಥಾನ ತಗೊಂಡಿರ್ಬೋದು? 118ನೇ ಸ್ಥಾನ ಪಡ್ಕೊಂಡಿದೆ. 118ನೇ ಸ್ಥಾನ ಪಡ್ಕೊಂಡಿರೋದು ನೇಪಾಳ, ಪಾಕಿಸ್ತಾನ, ಉಕ್ರೇನ್, ಯುದ್ಧ ಪೀಡಿತ ಉಕ್ರೇನ್, ಪ್ಯಾಲೆಸ್ಟೈನ್ ಇವುಗಳೆಲ್ಲ ಇನ್ನ ಮೊದಲನೇ ರ್ಯಾಂಕಿಂಗ್ ಅಲ್ಲಿ ಇದೆ. ನಾವು ಅಷ್ಟು ಕಳಪೆ ಕೊನೆಯ ಸ್ಥಾನಕ್ಕೆ, ಕೆಳಗಿನ ಸ್ಥಾನದಲ್ಲಿದ್ದೀವಲ್ಲ. ಇದ್ರ ಬಗ್ಗೆ, ಈ ಸಮಾಜದ ಬಗ್ಗೆ ನಾವೇ ಚಿಂತೆ ಮಾಡ್ಬೇಕಾಗಿರೋದು, ನಾವೇ ಚಿಂತನೆ ಮಾಡ್ಬೇಕಾಗಿದೆ. ಈ ಎಲ್ಲ ವಿಚಾರಗಳ ಬಗ್ಗೆ ಘಟ್ಟಿಸಿ ಕೇಳ್ಬೇಕಾಗಿದೆ. ಯಾಕೆ ಸಂತೃಪ್ತಿಯ ಒಂದು ಆವರೇಜ್ ಕೋರ್ಟ್ನಲ್ಲಿ ನಾವು ಯಾಕೆ ಹಿಂದೆ ಬಿದ್ದಿದ್ದೀವಿ, ನೀವ್ ಏನ್ ಕತ್ತೆ ಕಾಯ್ತಾ ಇದ್ದೀರಿ ಅಂತ ಕೇಳ್ಬೇಕಾಗತ್ತೆ. ನಾವು ಯಾಕೆ ಕೇಳ್ತಾ ಇಲ್ಲ? ಸಂಘಟಿತವಾದಂತಹ ನಮ್ಮ ಈ ಪ್ರಯತ್ನ ಆಗ್ಲೇಬೇಕಾಗಿದೆ. ಮತ್ತೆ ಇನ್ನೂ ಒಂದು ವಿಷಯ ನಿಮ್ಮ ಗಮನಕ್ಕೆ ತರಬೇಕು ಸ್ನೇಹಿತರೆ. ದೇಶದ 28 ರಾಜ್ಯಗಳು ಮತ್ತೆ 3 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇತ್ತೀಚಿನ ವಿಧಾನಸಭಾ ಚುನಾವಣೆಗಳಲ್ಲಿ ಗೆದ್ದಿರುವ ಶಾಸಕರು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿರುವ ಪ್ರಮಾಣ ಪತ್ರಗಳನ್ನು ವಿಶ್ಲೇಷಣೆಗೆ ಒಳಪಡಿಸಿ ADR ಒಂದು ವರದಿಯನ್ನ ತಯಾರಿಸಿದೆ. ಆ ವರದಿಯ ಪ್ರಕಾರ 4092 ಶಾಸಕರ ಪೈಕಿ 1861 ಶಾಸಕರು, ಅಂದ್ರೆ 45% ಶಾಸಕರು ಕ್ರಿಮಿನಲ್ ಪ್ರಕರಣಗಳಲ್ಲಿ ಆರೋಪಿಗಳಾಗಿದ್ದಾರೆ. ಅಷ್ಟೇ ಅಲ್ಲದೆ 1205 ಶಾಸಕರು ಕೊಲೆ, ಕೊಲೆ ಯತ್ನ, ಅಪಹರಣ, ಮಹಿಳೆಯರ ವಿರುದ್ಧದ ಅಪರಾಧ ಪ್ರಕರಣಗಳನ್ನ ಹೀನಸ್ ಅಫೆನ್ಸ್ ಅಂತ ಏನ್ ಹೇಳ್ತಾರೆ, ಆ ಹೀನಸ್ ಅಫೆನ್ಸ್ಗಳನ್ನ ಎದುರಿಸ್ತಾ ಇದ್ದಾರೆ. ಇವತ್ತು ನಾವು ಆಯ್ಕೆ ಮಾಡಿರ್ತಕ್ಕಂಥ ಶಾಸಕರು ಎಷ್ಟು ಒಳ್ಳೆಯವರು ಅಂತ ಹೇಳಿದ್ರೆ, ಸಾವಿರ ಸಾವಿರ ಶಾಸಕರು ಕೊಲೆ ಯತ್ನ, ಅಪಹರಣ, ಮಹಿಳೆಯರ ಮೇಲಿನ ಹಿಂಸೆ, ರೇಪ್ ಈ ತರ ಎಲ್ಲಾ ಪ್ರಕರಣಗಳಲ್ಲಿ ಆರೋಪಿಗಳಾಗಿದ್ದಾರೆ. ಇದ್ರ ಬಗ್ಗೆ ನಾವು ಯಾಕೆ ಬಾಯ್ ಬಿಡ್ತಾ ಇಲ್ಲ? ಇದ್ರ ಬಗ್ಗೆ ನಾವು ಯಾಕೆ ಕೇಳ್ತಾ ಇಲ್ಲ? ಈ ಅಂಕಿಅಂಶಗಳನ್ನ ನಾವು ಯಾಕೆ ಗಮನಿಸ್ತಾ ಇಲ್ಲ? ಇನ್ನೂ ಒಂದು ಅಂಶ ಏನು ನಮ್ಮ ಸ್ನೇಹಿತರಾದ ಹನುಮಂತಯ್ಯನವರು ಎಲ್ಲಿ ಪ್ರಸ್ತಾಪ ಮಾಡಿದ್ರು ಅದನ್ನೇ ನಾನು ಬೆಂಬಲಿಸ್ತಾ ಇನ್ನೂ ಒಂದು ಅಂಕಿಅಂಶವನ್ನ ನಿಮ್ಮ ಎದುರಿಗೆ ಇಡ್ತೀನಿ ಸ್ನೇಹಿತರೆ. ಈ ಇತ್ತೀಚಿನ ವಿಧಾನಸಭೆಯ ಕೇಂದ್ರಾಡಳಿತ ಪ್ರದೇಶಗಳ ರಿಸಲ್ಟ್ ಏನ್ ಬಂತು, ಅದರಲ್ಲಿ 4092 ಶಾಸಕರ ಪೈಕಿ ಎಷ್ಟು ಮಂದಿ ಮಹಿಳೆಯರು ಆಯ್ಕೆ ಆಗಿದ್ದಾರೆ ಅಂದ್ರೆ 400 ಮಂದಿ ಮಹಿಳೆಯರು ಮಾತ್ರ ಆಯ್ಕೆ ಆಗಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ರಾಜ್ಯಗಳಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಶಾಸಕರ ಪೈಕಿ ಉತ್ತರ ಪ್ರದೇಶದಲ್ಲಿ 51 ಮಹಿಳೆಯರು, ವೆಸ್ಟ್ ಬೆಂಗಾಲ್ನಲ್ಲಿ 44 ಮಹಿಳೆಯರು, ಬಿಹಾರದಲ್ಲಿ 29 ಮಹಿಳೆಯರು, ಕರ್ನಾಟಕದಲ್ಲಿ 11 ಮಹಿಳೆಯರು ಚುನಾಯಿತ ಶಾಸಕರಾಗಿ ಆಯ್ಕೆ ಆಗಿದ್ದಾರೆ. ನಾನು ಇದ್ರ ಬಗ್ಗೆ ಹೇಳ್ತೀನಿ, ನಾವು ಯಾಕೆ ಇದ್ರ ಬಗ್ಗೆ ಗಂಭೀರವಾಗಿಲ್ಲ? ಪಬ್ಲಿಯಸ್ ಸೈರಸ್ ಅನ್ನತಕ್ಕಂಥ ಒಬ್ಬ ತತ್ವಜ್ಞಾನಿ, ಗ್ರೀಕ್ ತತ್ವಜ್ಞಾನಿ ಹೇಳ್ತಾನೆ, ರಾಜಕೀಯದಲ್ಲಿ ಭಾಗವಹಿಸ್ಲಿಕ್ಕೆ ಬಯಸದಂಥ ಸಭ್ಯರು ಅಸಭ್ಯರಿಂದ ಮೂರ್ಖರಿಂದ ಆಳಿಸ್ಕೊಳ್ತಕ್ಕಂಥ ದುರಂತವನ್ನ ತಂದ್ಕೊಳ್ತಾರೆ ಅಂತ. ನಮಗೆ ರಾಜಕೀಯ ಅಂದ್ರೆ ಭಯ, ಯಾಕೆ ಬೈತಾರೆ ಅಂತಲಾ, ಅಶ್ಲೀಲವಾದ ಮಾತುಗಳನ್ನ ಆಡ್ತಾರೆ ಅಂತಲ. ಏನ್ ಬಾಕಿ ಉಳಿದಿದೆ? ಮನೇಲಿದ್ರು ಇವ್ರು ಅಶ್ಲೀಲವಾದ ಮಾತನ್ನ ಆಡೇ ಆಡ್ತಾರೆ, ಏನ್ ಬಾಕಿ ಉಳಿದಿದೆ? ಯಾಕೆ ನಾವು ಸಂಘಟಿತವಾದಂಥ ರೀತಿಯಲ್ಲಿ ನಮಗೆ ರಾಜಕೀಯ ಪ್ರಾತಿನಿಧ್ಯತೆ ಕೊಡ್ಲೇಬೇಕು ಅಂತ ದೊಡ್ಡ ಗಂಟಲಿನಿಂದ ಅರ್ಚ್ಕೊಳ್ಳೋದು, ಬಾಯ್ ಪಡ್ಕೊಳ್ಳೋದಾದ್ರೂ ಮಾಡ್ಬೇಕಲ್ಲ, ನಾವು ಯಾಕೆ ಮಾಡ್ತಾ ಇಲ್ಲ? ನಾನು ಒಂದು ಲೇಖನ ಬರ್ದಿದ್ದೀನಿ, ನನ್ನ ಹಕ್ಕಿನ ಪುಟಗಳು ಅಂತ. ಚರಿತ್ರೆಯಲ್ಲಿ ನನ್ಗೆ ಪುಟಗಳನ್ನ ಕೊಟ್ಟಿಲ್ವಲ್ಲ, ಆಯ್ ಕೊಡ್ರಪ್ಪ ನನ್ನ ಹಕ್ಕಿನ ಪುಟಗಳನ್ನ ಕೊಡಿ, ಮುಲಾಜಿಲ್ದೆ ನಿಮ್ಮ ಹತ್ರ ಕೇಳೋ ಶಕ್ತಿ ಇದೆ ನನ್ಗೆ ಅಂತ ಹೇಳ್ತಾ ಇದ್ದೀನಿ. ಹಂಗೆ ಈಗ ನಾವು ನನ್ನ ಹಕ್ಕಿನ ಅಧಿಕಾರವನ್ನ ಕೊಡಿ ಅಂತ ಕೇಳ್ಬೇಕಾಗತ್ತೆ, ಕೇಳೋದೇನ್ ಕಿತ್ಕೋಬೇಕಾಗತ್ತೆ. ಅದಕ್ಕೆ ನಮ್ಮಲ್ಲಿ ಒಂದು ಸೂಕ್ತವಾದಂಥ ಕಾರ್ಯತಂತ್ರ ಬೇಕಾಗತ್ತೆ, ಸ್ಟ್ರಾಟಜಿ ಬೇಕಾಗತ್ತೆ, ಮೊದ್ಲು ಮಾತಾಡ್ಬೇಕಾಗತ್ತೆ, ಅಭಿಪ್ರಾಯಗಳನ್ನ ನಾವು ಕ್ರೋಢೀಕರಿಸ್ಬೇಕಾಗತ್ತೆ, ಆ ಅಭಿಪ್ರಾಯಗಳನ್ನ ನಾವು ಬರವಣಿಗೆ ಮೂಲಕ ಹೇಳ್ಬೇಕಾಗತ್ತೆ. ನಮ್ಗೆ ಮೀಡಿಯಾ ಕೂಡ ಇದೆ, ಆ ಮೀಡಿಯಾ ಒಂದೇ ಅಲ್ಲ, ನಮಗೆ ನಮ್ಮ ನಮ್ಮ ಕೈಗಳಲ್ಲಿರುವ ಮೀಡಿಯಾವನ್ನ ನಾವು ಬಳಸ್ಕೊಳ್ಳೋಣ, ಜನರ ಅವೇರ್ನೆಸ್ ಅನ್ನ ನಾವು ಇದರಲ್ಲಿ ಕೊಡೋಣ. ಯಾಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ನೋಡಿ, ಅರಿವು ಎಂಬುದು ಬಿಡುಗಡೆ ನಮ್ಮ ಸ್ಲೋಗನ್, ಹೌದಾ? ಅರಿವು ನಮ್ಮ ಬಿಡುಗಡೆ, ಅರಿವು ಎಂಬುದು ನಮ್ಮ ಬಿಡುಗಡೆ ಮಾತ್ರವಲ್ಲ, ಈ ಅರಿವಿನೊಂದಿಗೆ ಸಮಾಜದ ಬಿಡುಗಡೆಯನ್ನ ಕೂಡ ನಾವೇ ಮಾಡ್ಬೇಕಾಗಿದೆ. ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಯಾಕೆಂದ್ರೆ ದೇಶವನ್ನ ಯಾವ ದುರ್ಗತಿಗೆ ತಂದಿದ್ದಾರೆ ಅಂತ ನಾವು ನೋಡ್ತಾ ಇದೀವಲ್ವಾ. ಒಬ್ಬ ಜಡ್ಜ್ ಮನೆಯಲ್ಲಿ 34 ಕೋಟಿ ಹಣ ಸಿಗತ್ತೆ ಕಣ್ರಿ, ಸುಟ್ಟು ಕರ್ಕಲಾಗಿದೆ, ನೋಡ್ತಾ ಇದ್ದೀರಲ್ವಾ ನೀವು? ದೆಹಲಿಯ ಜಡ್ಜ್ ಮನೆಯಲ್ಲಿ ಬೆಂಕಿ ಬಿತ್ತು ಅಂತ ಅಗ್ನಿಶಾಮಕ ದಳದವ್ರನ್ನ ಕರ್ಸಿದ್ರೆ ಮತ್ತೆ ಇನ್ನೆಂತ ಜಡ್ಜ್ಮೆಂಟ್ ಬರುತ್ತೆ? ಜಡ್ಜ್ಮೆಂಟ್ ಬಗ್ಗೆ ಮಾತಾಡ್ತೀವಿ ನಾವು, ಇನ್ನೆಂತ ಜಡ್ಜ್ಮೆಂಟ್ ಬರುತ್ತೆ? ಆ 34 ಕೋಟಿ ಹಣ, 34 ಕೋಟಿ ಹಣ ಜಡ್ಜ್ ಮನೆಯ ಒಂದು ಕೋಣೆಯಲ್ಲಿ ಬಿದ್ದಿತ್ತು, ಬೆಂಕಿಗೆ ಸುಟ್ಟು ಆಹುತಿ ಆಯ್ತು ಅಂದ್ರೆ ನಮ್ಗೆ ಮುಖ್ಯ ಆಗೋದಿಲ್ವಾ? ಯಾಕೆ ಮುಖ್ಯ ಆಗ್ತಿಲ್ಲ? ನಾವು ಸಂವೇದನೆಯನ್ನ ಮಾತಾಡ್ತಾ ಇದ್ದೀವಿ, ಸಂವೇದನೆಯನ್ನ ಯಾಕೆ ಕಳ್ಕೊಂಡಿದೀವಿ ನಾವು? ಇದು ಯಾಕೆ ನಮಗೆ ಮುಖ್ಯ ಆಗ್ತಾ ಇಲ್ಲ ಈ ವಿಚಾರ? ನಾವಂತೂ ಬಾಳಿ ಬದುಕಿದ್ವಿ, ನಮ್ಮ ಮುಂದಿನ ಜನರೇಷನ್ಗಾದ್ರೂ ಒಂದಿಷ್ಟು ಉಸಿರಾಟಕ್ಕೆ ಗಾಳಿಯನ್ನಾದ್ರೂ ಬಿಟ್ಟು ಹೋಗೋಣ, ಆ ನಿಟ್ಟಿನಲ್ಲಾದ್ರೂ ಪ್ರಯತ್ನವನ್ನ ನಾವು ಮಾಡೋಣ. ನಾವು ಅರಿವು ಅದತಕ್ಕಂಥ ನಮ್ಮ ಬಿಡುಗಡೆಯ ಜೊತೆಯಲ್ಲಿ ಸಮಾಜದ ಕುರುಹುಗಳನ್ನೇ ಸಂವಾದ ಕೂಡ ನಡೆಸಬೇಕಾದಂತಹ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅನ್ನತಕ್ಕಂಥ ಮಾತನ್ನ ಹೇಳ್ತಾ, ಬಹುಶಃ ನಾನು 15 ನಿಮಿಷಕ್ಕಿಂತ ಜಾಸ್ತಿ ನಿಮ್ಮ ಟೈಮನ್ನ ತಗೊಂಡಿಲ್ಲ ಅನ್ನತಕ್ಕಂಥ ಒಂದು ಸಭ್ಯ ನಂಬಿಕೆಯಿಂದ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.